ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಗೃಹಲಕ್ಷ್ಮಿ ಅಪ್ಡೇಟ್ ಬಗ್ಗೆ ನಾನು ಇನ್ನೂ ವಿಡಿಯೋ ಮಾಡಿಲ್ಲ. ಸೊ ಗೃಹಲಕ್ಷ್ಮಿ ಅಪ್ಡೇಟ್ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. ಇವಾಗ ಅದಕ್ಕಿಂತ ಒಂದು ಲೇಟೆಸ್ಟ್ ಬಿಗ್ ನ್ಯೂಸ್ ಏನಪ್ಪ ಅಂತ ಹೇಳಿದರೆ, ರೇಷನ್ ಕಾರ್ಡ್ ರದ್ದತಿಯನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಸೊ ಇದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ ಆಗಿದೆ ಸ್ನೇಹಿತರೆ. ನನ್ನ ಕಳೆದ ವಿಡಿಯೋಗಳಲ್ಲೂ ಸಹ ನಾನು ಹೇಳಿದ್ದೀನಿ. ಸೊ ಇಲ್ಲಿ ಒಂದು 4-5 ಪಾಯಿಂಟ್ಗಳಿದೆ, ಯಾವ ಕಾರಣಕ್ಕೆ ಅವರು ರೇಷನ್ ಕಾರ್ಡನ್ನು ಬಂದು ರದ್ದತಿಯನ್ನು ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ಈ ಒಂದು ರೇಷನ್ ಕಾರ್ಡ್ ವಿಚಾರದಲ್ಲಿ ಸರ್ಕಾರ ತುಂಬ ಸ್ಟ್ರಿಕ್ ಆಗಿದೆ. ಕಾರಣ ಏನು ಅಂತ ಹೇಳಿದರೆ ನಿಮಗೆ ಗೊತ್ತಿದೆ. ಅವ್ರು ಕೊಡ್ತಕ್ಕಂಥ ರೀಸನ್ ಫಸ್ಟ್ ಹೇಳ್ತೀನಿ, ಆಮೇಲೆ ಕಾರಣ ಏನು ಅಂತ ತಿಳಿಸ್ತೀನಿ ಸ್ನೇಹಿತರೆ. ಸೊ ಅವ್ರು ಕೊಟ್ಟಿರ್ತಕ್ಕಂಥ ರೀಸನ್ ಏನಪ್ಪ ಅಂತ ಹೇಳಿದರೆ, ಒಂದು ಆದಾಯದ ಮಿತಿ ಜಾಸ್ತಿ ಇರೋರು, ಅಂದರೆ 1,20,000ಕ್ಕಿಂತ ಅಧಿಕ ವಾರ್ಷಿಕ ಆದಾಯವನ್ನು ಹೊಂದಿರೋರು, ನೆಕ್ಸ್ಟು ಟ್ಯಾಕ್ಸ್ ಪೇಯರು, ಅದಾದ ನಂತರ ಒಂದೇ ಕುಟುಂಬದಲ್ಲಿ 5, 10, 2, 3, 4 ಈ ಥರ ಒಂದು ರೇಷನ್ ಕಾರ್ಡ್ಗಳನ್ನು ಇಟ್ಕೊಂಡಿರೋರು. ಅದಾದ ನಂತರ ನೆಕ್ಸ್ಟು 2000 ಕಾರ್ಡ್ ಅಂತ ಹೇಳಿದ್ದಾರೆ. ಇದು ಯಾವ ಕಾರಣ ಅಂತ ಹೇಳಿದರೆ, 100 ವರ್ಷಕ್ಕಿಂತ ಅಧಿಕ ಜೀವಿಸೋರು, ಅಂದರೆ 100 ವರ್ಷದವರೆಗೂ ಬದುಕಿರೋ ಅಂಥವ್ರ ಹೆಸರಲ್ಲಿ ಸುಮಾರು ಒಂದು 2000 ರೇಷನ್ ಕಾರ್ಡ್ಗಳಿದ್ದಾವೆ. ಸೊ ಅಂಥವರ ಕಾರ್ಡನ್ನು ತೆಗಿತಾ ಇದ್ದೀವಿ. ಅದಾದ ನಂತರ ಇನ್ನೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಬಿಲೋ 18 ಇಯರ್ಸ್, 18 ವರ್ಷಕ್ಕಿಂತ ಮುಂಚೆ ಇರೋ ರೇಷನ್ ಕಾರ್ಡ್ ಇದಾವಂತೆ. ಸೊ ಅದು ಎಷ್ಟೋ 1,000 ಚಿಲ್ಡ್ರನೋ ಏನೋ ಹೇಳಿದ್ದಾರೆ. ಸೊ ಇವರು 18 ವರ್ಷಕ್ಕಿಂತ ಮುಂಚೆ ಇರೋರಿಗೆ ಹೇಗೆ ಕೊಟ್ಟರು ರೇಷನ್ ಕಾರ್ಡನ್ನು? ಅದಕ್ಕೆ ಸೈನ್ ಮಾಡಿದವ್ರು ಯಾರು, ಅದನ್ನು ಅಪ್ರೂವಲ್ ಮಾಡಿದವ್ರು ಯಾರು? ಸೊ ಅವ್ರನ್ನ ಇಟ್ಕೋಬೇಕು. ಈಗ ಅವ್ರು 18 ವರ್ಷಕ್ಕಿಂತ ಮುಂಚೆ ಮಾಡಿಸ್ಕೊಂಡ್ರೆ, ಒಂದಿನ ಎರಡು ದಿನ ಮುಂಚೆ ಮಾಡಿಸ್ಕೊಂಡಿದ್ದಾರೋ ಇವ್ರು ಮಾಡಿಕೊಟ್ಟಿದ್ದಾರೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಈಗ ಏಜ್ ಆಗಿದೆನೋ ಗೊತ್ತಿಲ್ಲ, ಬಟ್ ಇದು ಇಲ್ಲಿಗಲ್ಲು. ಇದನ್ನು ನಿಜವಾಗ್ಲೂ ಈ ಥರದವ್ರು ಇದ್ದರೆ ತೆಗಿಲಿ, ಇದನ್ನು ಮಾಡಿಕೊಟ್ಟವ್ರು ಯಾರು ಅವ್ರನ್ನ ಇವ್ರು ತರಾಟೆಗೆ ತಗೋಬೇಕು. ಸೊ ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಡೆತ್ ಆಗಿರೋರ ಹೆಸರಲ್ಲೂ ರೇಷನ್ ಕಾರ್ಡ್ಗಳು ರನ್ನಿಂಗ್ ಇದಾವಂತೆ. ಅಂದರೆ ಅವರು ಆಧಾರ್ ಸ್ಟೇಟಸಲ್ಲಿ ಡೆತ್ ಅಂತ ತೋರಿಸ್ತಾ ಇದೆ, ರೇಷನ್ ಕಾರ್ಡ್ ಸ್ಟೇಟಸಲ್ಲಿ ಆ್ಯಕ್ಟಿವ್ ಅಂತ ತೋರಿಸ್ತಾ ಇದೆ. ಸೊ ಈ ಥರದ ರೇಷನ್ ಕಾರ್ಡ್ಗಳನ್ನು ಇವರು ರದ್ದು ಮಾಡ್ತೀವಿ. ಎಷ್ಟು ರದ್ದು ಮಾಡ್ತೀವಿ? 8 ಲಕ್ಷದವರೆಗೂ ನಾವು ರೇಷನ್ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅಕ್ಸೆಪ್ಟಬಲ್ ಇದೆ, ಇನ್ನು ಕೆಲವೊಂದು ಪಾಯಿಂಟ್ಸ್ ಬಂದು ಅಕ್ಸೆಪ್ಟಬಲ್ ಇಲ್ಲ. ಅಂದರೆ ಇವರು ಕೊಟ್ಟಿರ್ತಕ್ಕಂಥ ರೀಸನ್ನೇ ಗೊತ್ತಾಗ್ತಾ ಇಲ್ಲ. ಸೊ ಅವ್ರಿಗೆ ಇಷ್ಟು ವರ್ಷ ಮತ್ತು ಯಾವ ಒಂದು ಆಧಾರದ ಮೇಲೆ ರೇಷನನ್ನು ಕೊಟ್ಟರು, ಈಗ ಸಡನ್ನಾಗಿ ಈ ಥರ ಇವರು ನ್ಯೂಸನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ಎಷ್ಟೋ ಜನ ಒಂದು ಅಫಿಷಿಯಲ್ಗೆ ಬಂದು BPL card ತೊಗೊಂಡಿದ್ದಾರೆ, ಗೌರ್ಮೆಂಟ್ ಸರ್ವೆಂಟ್ಗಳು BPL ಕಾರ್ಡ್ಗಳನ್ನು ಇಟ್ಕೊಂಡಿದ್ದಾರೆ. ಸೊ ಅವರಿಗೆ ಒಳಗಿಂದೊಳಗೆ ಮಾಡಿಕೊಟ್ಟಿರ್ತಾರೆ, ಅವ್ರು ಟ್ಯಾಕ್ಸ್ ಪೇಯರ್ ಅಂತ ಗುರುತಿಸಿರ್ತಾರೆ ಇವಾಗ. ಸೊ ಅವ್ರ ಕಾರ್ಡ್ಗಳು ರದ್ದು ಮಾಡ್ತಿದ್ದಾರೆ. ಅದು ಮ್ಯಾಟ್ರೇ ಅಲ್ಲ, ಆ ಥರ ಕೊಡಬಾರ್ದು, ಕೊಟ್ಟಿದ್ದಾರೆ. ಸೊ ಅದನ್ನು ತೆಗಿತಾ ಇದ್ದಾರೆ. ಬಟ್ ಇಲ್ಲಿ ಕೆಲವೊಂದು ಅನರ್ಹರ ಪಟ್ಟಿನಲ್ಲಿ ಕೆಲವೊಬ್ರು ಏನಂತ ಹೇಳಿದ್ರೆ, ಟ್ಯಾಕ್ಸ್ ಪೇಯರ್ ಇಲ್ಲದೇ ಇರೋರ ಹೆಸರು ಕೂಡ ಬಂದಿದೆ, ಆದಾಯದ ಮಿತಿ ಜಾಸ್ತಿ ಇದೆ ಅಂತ ಬಂದಿದೆ. ಸೊ ಅದಾದ ನಂತರ ಇನ್ನೊಂದು ಮೃತರ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ, ಬಿಲೋ 18 ಇಯರ್ಸ್ ಅಂತ ಹೇಳ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ತುಂಬ ಜನಕ್ಕೆ ಹೊಡೆತ ಕೊಡುತ್ತೆ ಸ್ನೇಹಿತರೆ. ಇದನ್ನ ಬಂದು ಅವ್ರು ಮುಂದಿನ ತಿಂಗಳಿಂದಲೇ ಜಾರಿ ಮಾಡ್ತಾ ಇದ್ದಾರೆ. ಅಂದರೆ ಈ ಸೆಪ್ಟೆಂಬರ್ ಇದೆ ಅಲ್ವಾ, ಅಕ್ಟೋಬರ್ ತಿಂಗಳಿಂದ 8 ಲಕ್ಷ ರೇಷನ್ ಕಾರ್ಡುಗಳು ರೇಷನ್ ಕಾರ್ಡ್ ಪಟ್ಟಿಯಿಂದ ಹೆಸರು ಹೋಗ್ತಾ ಇದೆ. ಸೊ ಅದರಲ್ಲಿ ಯಾರ ಕಾರ್ಡ್ ಬೇಕಾದ್ರೂ ಹೋಗಿರ್ಬೋದು, ನಂದು ಹೋಗುತ್ತೆ, ನಿಮ್ದು ಹೋಗುತ್ತೆ, ಪಕ್ಕದ ಮನೆಯವ್ರದ್ದು ಹೋಗುತ್ತೆ, ಖಂಡಿತವಾಗ್ಲೂ ಇಲ್ಲ, ಯಾರ ರೇಷನ್ ಕಾರ್ಡ್ ಬೇಕಾದರೂ ಹೋಗಿರ್ಬೋದು. ಸೊ ನೀವು ಒಂದು ಸಲ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂತೇಳಿದರೆ BPL card ಅಂತ ಹೇಳಿದರೆ ನಮಗೆ ತುಂಬ ಇಂಪಾರ್ಟೆಂಟು. ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಸರ್ಕಾರಿ ಸವಲತ್ತುಗಳಾಗಿರ್ಬೋದು, ಹಾಸ್ಪಿಟ್ಲ ಖರ್ಚುಗಳಿಗಾಗಿರ್ಬೋದು, ಈ ಥರದ್ದು ಸುಮಾರಷ್ಟು ನಮಗೆ ಗೌರ್ಮೆಂಟ್ ಸ್ಕೀಮ್ಗಳಿಗೆಲ್ಲ ಬಂದು BPL card ಬೇಕಾಗಿದೆ. ಸೊ ಇವರು BPL ಕಾರ್ಡಿನ ಮೇಲೆ ಇವಾಗ ಇಟ್ಟಿರ್ತಕ್ಕಂಥ ಒಂದು ಹದ್ದಿನ ಕಣ್ಣನ್ನು ಅನ್ನಭಾಗ್ಯ ಯೋಜನೆ ತರೋದಕ್ಕಿಂತ ಮುಂಚೆ ಮಾಡಿದರೆ ಖಂಡಿತವಾಗ್ಲೂ ಹೆಲ್ಪ್ ಆಗ್ತಾ ಇತ್ತು. ಇದು ನನ್ನ ಒಪಿನಿಯನ್ ಆಗಿದೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ದಯವಿಟ್ಟು ಕಮೆಂಟ್ ಹಾಕಿ ನಿಮ್ಮ ಅನಿಸಿಕೆಗಳನ್ನು. ನೀವು ಯಾವ್ದ್ಯಾವ್ದಕ್ಕೂ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದರೆ ಇಲ್ಲಿ ಜೀವನ ನಡೆಯೋದಿಲ್ಲ. ಸೊ ಜೀವನ ನಡಿಬೇಕು ಅಂತೇಳಿದರೆ ನಾವು ಸರ್ಕಾರಿ ಸವಲತ್ತುಗಳನ್ನ ಪಡ್ಕೋಬೇಕು. ಇಲ್ಲಿ ರೇಷನ್ ಕಾರ್ಡ್ಗಳ ಬಗ್ಗೆ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಹಣ ನಿಂತಿದೆ, ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ನಾವು ಅದ್ರ ಬಗ್ಗೆನೇ ವಿಡಿಯೋ ಮಾಡೋದಿದೆ. ಸೊ ನೀವು ನನ್ನ ಚಾನಲ್ ನೋಡ್ಕೊಂಡು ಬಂದಿದ್ದೀರಾ, ಸೊ ನಾನು ಏನು ಮೇನ್ ಟಾಪಿಕ್ ಇರುತ್ತೋ ನಾನು ಅದ್ರ ಬಗ್ಗೆನೇ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ರೇಷನ್ ಕಾರ್ಡ್ಗಳು ಯಾರ್ದಾದ್ರೂ ನಾವು ಈ ಒಂದು ಲೀಸ್ಟಲ್ಲೇ ಇಲ್ಲ, ನಮಗೆ BPLಗೆ ಬರ್ತೀವಿ ನಾವು, ನಮ್ಮಂಥವ್ರ ಕಾರ್ಡ್ ರದ್ದಾಗಿದೆ ಅಥವಾ ಇವರು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿರೋದು ಸರಿ ಇಲ್ಲ, ಈ ಥರದ್ದು ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ಮುಟ್ಟೋದು. ಸೊ ನಾವು ಯಾವ್ದ್ಯಾವ್ದೋ ಕಮೆಂಟ್ ಹಾಕಿ ಸರ್ಕಾರಕ್ಕೆ ಮುಟ್ಟುತ್ತೆ ಅಂತ ಹೇಳಿದರೆ, ಸೊ ನಮ್ಮ ಅಧಿಕಾರ ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ ಅಂದರೆ ಈ ಕಮೆಂಟ್ಗಳು ಮುಟ್ಟೋದಿಲ್ವ ಸರ್ಕಾರಕ್ಕೆ? ಖಂಡಿತವಾಗ್ಲೂ ಮುಟ್ಟುತ್ತೆ ಸ್ನೇಹಿತರೆ. ಸೊ ಯಾರ್ದೆಲ್ಲ ರೇಷನ್ ಕಾರ್ಡ್ ರದ್ದಾಗಿದೆ ಅಥವಾ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಆಧಾರ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮಗೆ ರೇಷನ್ ಕಾರ್ಡ್ ಇದೆನಾ ಇಲ್ವಾ, ಏನಾಗಿದೆ ನಿಮ್ಮ ಸ್ಟೇಟಸ್ಸು. ಸೊ ಸರ್ಕಾರ ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇರೋದು ರೇಷನ್ ಕಾರ್ಡ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಇದ್ರ ಬಗ್ಗೆನೇ ನಾನು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಗೃಹಲಕ್ಷ್ಮಿ ನಾಳೆ ಅಪ್ಡೇಟ್ ಮಾಡ್ತೀನಿ ವಿಡಿಯೋನ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.